ಕಣ್ಣು ಹಾಯಿಸಿದಷ್ಟು ದೂರ ಕಾಣುವ ಹಣ್ಣುಗಳ ರಾಶಿ. ಪ್ರತಿ ಗಿಡದಲ್ಲಿಯೂ ಗಿಡವೇ ಬಾಗಿ ಹೋಗುವಷ್ಟು ರಸವತ್ತಾದ ಫಸಲು. ತಿಂದರೆ ಮತ್ತೆ ತಿನ್ನಬೇಕೆನಿಸುವ ತೈವಾನ್ ಪಿಂಕ್ ಪೇರಲ.
ಅತಿಯಾದ ರಾಸಾಯನಿಕ ಬಳಕೆಯಿಂದಾಗಿ ಸಾಕಷ್ಟು ಭೂಮಿ ಹಾಳಾಗಿದೆ. ಆದರೆ ಕೊಪ್ಪಳ ತಾಲೂಕಿನ ಮೈನಹಳ್ಳಿ ಗ್ರಾಮದ ರೈತರೊಬ್ಬರು ಆ ಭೂಮಿಯ ಫಲವತ್ತತೆಯನ್ನು ವಾಪಸ್ ಗಳಿಸಿಕೊಳ್ಳುವ ಜೊತೆಗೆ ತೈವಾನ್ ಪಿಂಕ್ ಎನ್ನುವಂಥ ಪೇರಲದ ಒಂದು ತಳಿಯನ್ನು ಬೆಳೆದಿದ್ದಾರೆ. ಈ ತಳಿ ಜೊತೆಗೆ ಮಿಶ್ರ ಕೃಷಿಯನ್ನು ಮಾಡಿದ್ದಾರೆ. ಈ ಕೃಷಿ ಅವರ ಬದುಕಿಗೂ ಕೂಡ ಖುಷಿ ನೀಡಿದೆ. ಆ ಖುಷಿಯ ಕಥನ ಏನು ಅನ್ನೋದನ್ನು ತೋರಿಸ್ತೀವಿ ಬನ್ನಿ.
ಇವರ ಹೆಸರು ಈಶಪ್ಪ ಹಳ್ಳಿ. ಕೊಪ್ಪಳ ತಾಲೂಕಿನ ಅಳವಂಡಿ ಸಮೀಪದ ಮೈನಹಳ್ಳಿಯ ಈಶಪ್ಪ ಈ ಭಾಗದಲ್ಲೀಗ ತೋಟಗಾರಿಕೆ ಕೃಷಿಗೆ ಹೊಸ ಉದಾಹರಣೆಯಾಗಿ ನಿಂತಿದ್ದಾರೆ. ಸೂರ್ಯಕಾಂತಿ, ಮೆಕ್ಕೆಜೋಳ ಹಾಗೂ ಇತರೆ ಬೆಳೆಗಳನ್ನು ಬೆಳೆಯುತ್ತಿದ್ದ ಈಶಪ್ಪ ತೋಟಗಾರಿಕೆ ಬೆಳೆಗಳತ್ತ ಮುಖ ಮಾಡಿದ್ದೇ ಒಂದು ಸಾಹಸ. ಆಹಾರ ಬೆಳೆಗಳನ್ನು ಬೆಳೆದು ಬೆಳೆದು ನಷ್ಟವನ್ನೇ ನೋಡಿದ್ದ ಈಶಪ್ಪ ಅವರಿಗೆ ಬೆಳಕು ತೋರಿದ್ದು ಪೇರಲೆ. ಆಂಧ್ರಪ್ರದೇಶದ ರಾಜಮಂಡರಿ ನರ್ಸರಿಯಿಂದ ತೈವಾನ್ ಪಿಂಕ್ ತಳಿಯ ಒಂಬೈನೂರ ಐವತ್ತು ಪೇರಲ ಸಸಿಗಳನ್ನು ತಂದಿದ್ದ ಅವರ ನಿರ್ಧಾರ ಸರಿ ಎನ್ನುವಂತೆ ಈಗ ಪೇರಲೆ ಗಿಡಗಳು ಫಸಲು ತುಂಬಿಕೊಂಡು ನಗುತ್ತಿವೆ.
ನಾವು ಈಗ ಹಣ್ಣಿನ ಗಿಡ ಹಾಕಿನ ಪೂರ್ವದಲ್ಲಿ ನಮಗೆ ಏನಂದ್ರೆ ಇದನ್ನು ಸ್ವಲ್ಪ ಮೆಕ್ಕೆಜೋಳ ಇಂಥವೆಲ್ಲ ಬೇರೆ ಬೆಳೆ ಮ ಬೆಳಿತಿದ್ರು, ಚಿಲ್ಲಿ, ಈರುಳ್ಳಿ ಇಂಥವು ಮಾಡ್ತಿದ್ವಿ. ನಾವು ಅದರಿಂದ ಲಾಭ ಇದು ಅನ್ನಿಸ್ಲಿಲ್ಲ. ಅದಕ್ಕೆ ಇದು ಏನು ಹಣ್ಣಿನ ಗಿಡನ ಮಾಡೀವಿ ನೋಡಿರಿ ಜಾಸ್ತಿ. ಹಣ್ಣಿನ ಗಿಡ ಅಂದರೆ ಪೇರಲ, ಬಾಳೆ ಇದನ್ನೆಲ್ಲ ಮಾಡೀವಿ. ಆದ್ರೆ ನಮ್ಮ ಡೈರಿ ಆಕಳು ಅದಾವಲ್ಲ, ಆಕಳಿಂದ ನಮಗೆ ಭಾಳ ಹೆಲ್ಪ್ ಆಗೈತೆ ರೀ. ಯಾಕಂದ್ರೆ ಅದರಿಂದ ಗಂಜಲ ಮತ್ತು ಇದಕ್ಕೆ ಗೊಬ್ಬರ, ಕ ಕೊಟ್ಟಿಗೆ ಗೊಬ್ಬರ ಇಂಥವೆಲ್ಲ ಯೂಸ್ ಮಾಡಿ ಭಾಳ ಅನುಕೂಲ ಆಗೈತೆ. ಆರ್ಗ್ಯಾನಿಕ್ ಟೈಪ್ ಮಾಡೀವಿ. ಹಾಗಾಗಿ ಹೆಚ್ಚಿನ ಇಳುವರಿ ಬರಕತ್ತೈತೆ ನಮಗೆ ಜಾಸ್ತಿ. ಮುಂದೆ ಇದು ಈ ಫಲವತ್ತತೆ ಭೂಮಿನ ಕಳ್ಕಂದಿತ್ತು ರೀ ಹಿಂದೆ, ಈ ನಾವು ಏನು ಮೆಕ್ಕೆಜೋಳ ಇದನ್ನೆಲ್ಲ ಹಾಕ್ಬೇಕಾರೆ. ಈ ಸದ್ಯ ಈಗ ಫಲವತ್ತತೆ ಜಾಸ್ತಿ ಆಗಿ ಹಂಗಾಗಿ ನಮಗೆ ಹೆಚ್ಚಿನ ಇಳುವರಿ ಈ ಕ್ರಾಪ್ನೊಳಗೆ ಬರಕತ್ತೈತೆ ರೀ. ತೋಟಗಾರಿಕೆ ಇಲಾಖೆಲಿಂದ ನಮಗೆಲ್ಲ ಅನುಕೂಲ ಆಗೈತೆ ರೀ. ಮತ್ತು ಅದನ್ನು ಸ್ವಲ್ಪ ಅವರು ಗೈಡ್ಲೈನ್ಸ್ ಕೊಡ್ತಾರೆ ನಮಗೆಲ್ಲ.
ಈಶಪ್ಪ ಹೇಳಿದಂತೆ ದನದ ಕೊಟ್ಟಿಗೆಯ ಸಗಣಿ, ಕುರಿ ಹಿಕ್ಕೆಯೇ ಇವರ ಜಮೀನಿಗೆ ಪ್ರಮುಖ ಗೊಬ್ಬರ. ಸಾಲಿನಿಂದ ಸಾಲಿಗೆ ಎಂಟು ಅಡಿ, ಗಿಡದಿಂದ ಗಿಡಕ್ಕೆ ಏಳು ಅಡಿ ಅಂತರವಿಟ್ಟು ವೈಜ್ಞಾನಿಕವಾಗಿ ತೋಟಗಾರಿಕಾ ಕೃಷಿ ಮಾಡಿದ್ದಾರೆ. ಸಾವಯವ ಕೃಷಿ ಮೂಲಕ ಹೊಲದ ಫಲವತ್ತತೆ ಹೆಚ್ಚಲು ಆದ್ಯತೆ ಕೊಟ್ಟಿದ್ದರ ಪರಿಣಾಮ ಎರಡು ವರ್ಷಗಳಿಂದ ವರ್ಷ ಪೂರ್ತಿ ಪೇರಲೆ ಹಣ್ಣುಗಳು ಈ ಗಿಡಗಳಲ್ಲಿ ಬಿಡುತ್ತಿವೆ.
ನೀರಿಗೆ ಇವರು ಅಳವಡಿಸಿಕೊಂಡಿರುವುದು ಹನಿ ನೀರಾವರಿ ಪದ್ಧತಿಯನ್ನು. ಈಶಪ್ಪ ತಮ್ಮ ಜಮೀನಿನಲ್ಲಿರುವ ಬೋರ್ವೆಲ್ನಿಂದ ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡಿದ್ದಾರೆ. ಸಸಿ ನಾಟಿ ಮಾಡಿದ ಒಂದು ವರ್ಷದ ನಂತರ ಪೇರಲೆ ಬೆಳೆ ಕೈಗೆ ಬಂದಿದ್ದು, ವಾರ್ಷಿಕವಾಗಿ ನಾಲ್ಕೈದು ಲಕ್ಷ ರೂಪಾಯಿ ಲಾಭ ಗಳಿಸುತ್ತಿದ್ದಾರೆ. ತಮ್ಮ ಜಮೀನಿನಲ್ಲಿ ಬೆಳೆದ ಪೇರಲ ಹಣ್ಣುಗಳನ್ನು ಬೆಳಗಾವಿ ಹಾಗೂ ಹೊಸಪೇಟೆ ಮಾರುಕಟ್ಟೆಗೆ ಮಾರಾಟಕ್ಕೆ ಕಳುಹಿಸುತ್ತಿದ್ದಾರೆ. ಅಲ್ಲದೆ ತೋಟಕ್ಕೆ ಬೇರೆ ವ್ಯಾಪಾರಿಗಳು ಬಂದು ಒಂದು ದರ ನಿಗದಿಗೊಳಿಸಿ ಖರೀದಿಸಿಕೊಂಡು ಹೋಗುತ್ತಾರೆ. ಇದರಿಂದ ಸಾಗಾಣಿಕೆ ವೆಚ್ಚ ಕೂಡ ಉಳಿಯುತ್ತಿದೆ. ಪಿಂಕ್ ತೈವಾನ್ ಪೇರಲದ ಜೊತೆಗೆ ಬಾಳೆ ಬೆಳೆಯುವುದನ್ನು ರೂಢಿಸಿಕೊಂಡಿದ್ದಾರೆ ಈಶಪ್ಪ. ದೇಶಿ ಗೊಬ್ಬರವನ್ನೇ ಇಲ್ಲಿಯೂ ಬಳಕೆ ಮಾಡಿದ್ದರಿಂದ ಬಾಳೆ ಫಸಲು ಸಮೃದ್ಧವಾಗಿದೆ. ಪೇರಲ, ಬಾಳೆ ಜೊತೆ ಜೊತೆಗೆ ಮನೆ ಬಳಕೆಗಾಗಿ ಮೆಣಸಿನಕಾಯಿ, ಟೊಮೆಟೊ, ಕರಿಬೇವು, ಚೆಂಡು ಹೂವು, ಜೇನು ಕೃಷಿ ಹೀಗೆ ಮಿಶ್ರ ಕೃಷಿ ಪದ್ಧತಿ ರೂಢಿಸಿಕೊಂಡಿರುವ ಈಶಪ್ಪ ವ್ಯವಸ್ಥಿತವಾಗಿ ವ್ಯವಸಾಯ ಮಾಡಿದರೆ ಕೃಷಿಯು ಲಾಭದಾಯಕ ಎಂದು ತೋರಿಸಿಕೊಟ್ಟಿದ್ದಾರೆ.